ಎಲ್ಲ ಐದು ಜನ ನಮ್ಮ ಅಕ್ಕಂಗೆ ನನ್ನ ತಮ್ಮಂಗೆಲ್ಲ ಎದುರಿಸಿದ್ದಾರೆ ಸ್ವಾಮಿ. ಎದುರಿಸ್ಬಿಟ್ಟು ಅವ್ರ ಶೇರನ್ನು ಬರ್ಸ್ಕೊಂಡು ನನ್ನ ಶೇರನ್ನು ಒಂದು ಎಕರೆ ಹದಿಮೂರು ಗುಂಟೆ ಐವತ್ಮೂರು ಗುಂಟೆನೂ ಸಹ ಅವ್ರ ಹೆಸರಿಗೆ ಖಾತೆ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಖಾತೆ ಪಾಣಿ ಎಲ್ಲ ಮಾಡ್ಕೊಟ್ಟಿದ್ದಾರೆ ಅವ್ರ ಹೆಸರಿಗೆ. ಅದರಿಂದ ದಯಮಾಡಿ ನಿಮಗೆ ಜಿಲ್ಲಾಡಳಿತ, ಸರ್ಕಾರದವರು ಇವರೆಲ್ಲ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ಮುಂಚೆ ನಿಮ್ಮ ಹೆಸರಲ್ಲಿ ಇತ್ತ ಖಾತೆ ಎಲ್ಲ?
ಹೆಚ್ಚು.
ನಾಲ್ಕು ಎಕರೆ ಜಮೀನಲ್ಲಿ ಕೋರ್ಟಲ್ ಕೇಸ್ ಪೆಂಡಿಂಗ್ ಇತ್ತು. ಇರುವಾಗ್ಲೇ ಇವರು ಅಣ್ಣ ತಮ್ಮನ್ನ ಎದುರಿಸಿ ಬರ್ಕೊಂಡು ಅದನ್ನ ಯಾವುದೇ ತರದ್ದು ಪಾಲ್ ಪರಿಕ ಆಗಿಲ್ಲ, ಪೋಡ್ ಆಗಿಲ್ಲ, ಸ್ಕೆಚ್ ಕಾಪಿ ಇಲ್ಲ.
ಹಾಂ, ಎದುರಿಸಿ ಲೀಸು ಬರೇ ಲೀಸು.
ಎಂಟೇ ನಾಲ್ಕು ಎಕರೆ ಜಮೀನಿಗೂ ಅವರು ಪಾಣಿ ಕುರ್ಸ್ಕೊಂಡಿದ್ದಾರೆ. ಈ ದೇವರಾಜೇಗೌಡ ಸೇರಿ ನಮಗೆ ನಮ್ಮ ನಮ್ಮ ಕುಟುಂಬಕ್ಕೆ ಎದುರಿಸಿ ಬೆದರಿಸಿ ನಮ್ಗೆ, ನನ್ಗೆ ಎರಡು ಹೆಣ್ಮಕ್ಳಿದಾವೆ, ಅವಾಚ್ಯ ಶಬ್ದಗಳಿಂದ ಅವ್ನು ಮಾತಾಡಿ ನಮ್ಮನ್ನ ತುಂಬಾನೇ ತೊಂದರೆ ಕೊಡ್ತಾ ಇದ್ದಾನೆ. ಇದ್ರಿಂದ ನಮಗ್ ನ್ಯಾಯ ದೊರಕಿಸ್ಕೊಡ್ಬೇಕು. ನಮ್ಮ ನನ್ನ ಮನವಿ ಏನಂದ್ರೆ, ಈ ಎ ಟಿ ರಾಮಸ್ವಾಮಿ ಅವರು ನಿನ್ನೆ ಒಂದು ಸರ್ಕಲ್ ಅಲ್ಲಿ ನಾನು ನೋಡಿದ್ದೆ, ಒಂದೊಂದ ಮಹಿಳೆಗೆ ಅವರು ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಒಂದು ಸ್ಟ್ರೈಕ್ ನಡೆಸಿದ್ರು. ನಾವು ನಲವತ್ತ ನಾಲ್ಕು ವರ್ಷದಿಂದ ಈ ಕೇಸಲ್ಲಿ ನೊಂದ ಮಹಿಳೆ ಆಗಿ ನಾನು ನನ್ನ ಸಂಘಟನೆ ನನ್ನ ಮಹಿಳೆಯರುಗಳಿಗೆ ಕರೆ ಕೊಟ್ಟು ನಾನು ಈ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ನನಗೆ ಎ ಟಿ ರಾಮಸ್ವಾಮಿ ಅವರು ದಯವಿಟ್ಟು ನನಗೂ ನ್ಯಾಯ ದೊರಕಿಸ್ಕೊಡಿ, ನಿಮ್ಮಲ್ಲೊಂದು ರಿಕ್ವೆಸ್ಟ್. ಈ ಇದನ್ನ ನಾನು ಡಿ ಸಿಗಾಗ್ಲಿ ಮುಖ್ಯಮಂತ್ರಿಗಾಗ್ಲಿ ಎಲ್ಲಾರ್ಗೂ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ.
ಹಿಂದೇನೂ ಸಹ ಕೊಟ್ಟಿದ್ದೀವಿ.
ಈ ಇದ್ರ ನೀವು ಹೇಗೆ ಅವ್ರಿಗೆ ನಿಂತಿ ಸಹಾಯ ಮಾಡಿದ್ದೀರಾ, ಅದೇ ರೀತಿ ನಮಗೂ ಸಹಾಯ ಮಾಡಿ. ದಯವಿಟ್ಟು ನಿಮ್ಮಲ್ಲೊಂದು ರಿಕ್ವೆಸ್ಟು.